ಓಂ ನಿಂ ನಿಖಿಲೇಶ್ವರಾಯೈ ನಮಃ ಸ್ವಾಹಾ. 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 ಒಂದು ಎಂಟು ಎಂಟು ಯಾರೋ ಕೌಂಟ್ ಮಾಡ್ತಾ ಇದ್ದೀರಾ? ಎಷ್ಟಾಯ್ತು?
ನಾಲ್ಕಾಯ್ತು.
ಕೌಂಟ್ ಮಾಡಿ. ಚಿಕ್ಕ ಮಂತ್ರ ಇದು, ಹೇಳ್ತಾ ಹೇಳ್ತಾನೆ ಬಂದ್ಬಿಡುತ್ತೆ, ಬಾಯಿಗೆ ಬಂದ್ಬಿಡುತ್ತೆ. ಒಂದೇ ಒಂದು ಬೀಜಾಕ್ಷರ ಇದೆ ನಿಮ್ಮ ಅಂದ್ಬಿಟ್ರೆ. ಈಗ ನಾವು ಯಾವುದೆಲ್ಲ ಮಂತ್ರಗಳು ಒಂದು ಸ್ಪೆಸಿಫಿಕ್ ಕಾರ್ಯಕ್ಕೆ ಅಂತ ಹಾಕ್ತೀವಲ್ವಾ, ಅದು ಯಾವ ಮಂತ್ರನೂ ಬೇಕಾಗಿಲ್ಲ, ಗುರುಮಂತ್ರ ಒಂದರಿಂದನೇ ಎಲ್ಲ ಕೆಲಸನೂ ಆಗುತ್ತೆ. ಗುರುಮಂತ್ರ ಓಂ ಪರಮತತ್ವಾಯ ನಾರಾಯಣಾಯ ಗುರುಭ್ಯೋ ನಮಃ ಏನಿದೆ ಆ ಒಂದು ಮಂತ್ರದಿಂದನೇ ಎಲ್ಲ ಕೆಲಸನೂ ಆಗುತ್ತೆ. ಬಟ್ ಏನಂದ್ರೆ ನಮಗೆ ವೆರೈಟಿ ಅನ್ನೋದು ಬೇಕಾಗಿದೆ. ಹಂಗಾಗ್ಬಿಟ್ಟು ಯಾರೋ ಅದು ಒಂದೇ ಮಂತ್ರ ಅದು ಹೆಂಗಪ್ಪ ನಾವು ತಗೊಳ್ಳೋದು, ಅದ್ರಲ್ಲಿ ಆಗುತ್ತಾ ಒಂದು ಅನುಮಾನ ಇರುತ್ತೆ ಎಲ್ರಿಗೂ. ಬಟ್ ಅದೊಂದು ಮಂತ್ರದಲ್ಲೇ ಎಲ್ಲ ಇದೆ, ಗುರುಮಂತ್ರ ಒಂದರಲ್ಲೇ. ಇದು ಆಯುರ್ವೇದದಲ್ಲಿ, ಇದು ನಾನು ಸ್ವಲ್ಪ ಆಯುರ್ವೇದದ ಪಂಡಿತರುಗಳ ಜೊತೆ ಎಲ್ಲ ಓಡಾಡ್ತಾ ಇದ್ದೆ ಆ ಟೈಮಲ್ಲಿ. ಸಿದ್ಧವೈದ್ಯ ತಮಿಳ್ನಾಡಿಂದ ಬರೋರು ಸಿದ್ಧವೈದ್ಯರು, ಅದೇ ಒಂದು ಸಣ್ಣ ಸಣ್ಣ ಒಂದು ಇಷ್ಟಿಷ್ಟೇ ಭಸ್ಮಗಳು ಇಟ್ಕೊಂಡಿರೋರು. ಸೊ ಅದನ್ನ ಹಾಕ್ಬಿಟ್ಟು ಅನುಪಾಕ ಕೊಡೋರು, ಮಜ್ಜಿಗೆನಲ್ಲಿ ತಗೊಳ್ಳಿ ಅಥವಾ ಮೊಸರಲ್ಲಿ ತಗೊಳ್ಳಿ, ಜೇನುತುಪ್ಪದಲ್ಲಿ ತಗೊಳ್ಳಿ, ಈ ಥರ ಅನುಪಾಕ ಕೊಡೋರು. ಅದು ಇಷ್ಟಿಷ್ಟೇ ಒಂದು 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 ಗ್ರಾಮ್ ಇರ್ಬೋದು ಅಷ್ಟೇ ಮ್ಯಾಕ್ಸಿಮಮ್. ಅದು ಅದೆಷ್ಟು ಗುಣಪಡಿಸುತ್ತೆ ಅಂತಂದರೆ ಅದು ಯಾವ ಹಾಸ್ಪಿಟ್ಲು ಬೇಡ ನಿಮಗೆ, ಇಷ್ಟೇ. ಬಟ್ ಅದು ರೆಡಿ ಮಾಡೋದು ಭಾರಿ ಕಷ್ಟ ಅದು. ಯಾಕಂದ್ರೆ ಅದರಲ್ಲಿ ನವಪಾಷಾಣಗಳು ಅಂತಿದೆ ಸಿದ್ಧವೈದ್ಯದಲ್ಲಿ, ನವಪಾಷಾಣಗಳು ಅಂತ ಹೇಳ್ತಾರೆ. ಬಿಳಿ ಪಾಷಾಣ, ಇದು ಕೆಲವೊಂದು ಇದಿದೆ ಅದು, ಆಮೇಲೆ ಮರ್ಕ್ಯೂರಿ, ಪಾದರಸ, ಇವನ್ನೆಲ್ಲ ಅದು ಇದು ಮಾಡ್ತಾರೆ ಅವರು, ರಸಕಟ್ಟು ಅಂತ ಮಾಡ್ತಾರೆ. ಅಂದರೆ ಅದರಲ್ಲಿ ಏನೊಂದು ಔಷಧಿ ಗುಣ ಇದೆ ಅದನ್ನು ಅವರು ಇದು ಮಾಡ್ಕೋತಾರೆ, ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಬೇಕು ಅದನ್ನು. ಅದು ವಿಷ, ಅದು ಆ ವಿಷದಲ್ಲಿ ಔಷಧಿ ಇದೆ. ಔಷಧಿನ ನೀವು ಎಕ್ಸ್ಟ್ರಾಕ್ಟ್ ಮಾಡೋಂಗಾದ್ರೆ ಯಾವ ಔಷಧಿನೂ ಬೇಡ ನಿಮಗೆ, ಆ ಕೆಲಸ ಮಾಡುತ್ತೆ ಅದು ಬಂದು. ಅವರು ಒಂದು ಮಾತು ಹೇಳೋರು ಏನಂದರೆ, ಯಾವುದೇ ಮದ್ದು ಅಂತ ಅವ್ರು ಮಾಡಿದ್ರೆ ಅದು ವರ್ಕ್ ಆಗ್ಬೇಕಂದ್ರೆ ಅದಕ್ಕೊಂದು ಗುರು ಮರಂದು ಅಂತ ಒಂದು ಇಟ್ಕೊಂಡಿರೋದು, ಗುರುಮದ್ದು ಅಂತ ಒಂದು ರೆಡಿ ಮಾಡಿ ಇಟ್ಕೋತಾರೆ ಮುಂಚೆನೆ. ಅದು ಆ ಪರಂಪರೆಗಳಲ್ಲಿ ಆ ಗುರು ಹೇಳ್ಕೊಟ್ಟಿರ್ತಾನೆ, ನೋಡಪ್ಪ ಈ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಇದು ಯಾವುದೇ ಬೇರೆ ಯಾವುದೇ ಮಿಕ್ಸ್ ಮಾಡಿದ್ರು ಅದು ಕೂಡ್ಕೊಳ್ಳುತ್ತೆ, ಇದು ಹಾಕಿಲ್ಲ ಅಂದರೆ ಕೂಡ್ಕೊಳ್ಳಲ್ಲ. ಸೊ ಆ ಥರ ಅದು ಈ ಗುರುಮಂತ್ರ ಯಾವುದಿದೆ ಅದು ಅದೆಲ್ಲ ಮಂತ್ರಕ್ಕೂ ಮೂಲ ಅದು ಬಂದು, ಇದು ಟ್ರೆಡಿಷ್ನಲ್ ಇಂದ ಅವಾಗಿಂದ ಬಂದಿದೆ ಇದು. ಸೊ ಎಲ್ಲಿವರೆಗೆ ಹೇಳ್ತಾರೆ ಅಂತಂದ್ರೆ, ನಾರದ ಋಷಿಗಳು ಬಂದು ಇವನಿಗೆ ವಾಲ್ಮೀಕಿಗೆ ಬಂದು ಇದು ಗುರುಮಂತ್ರ ಇದನ್ನು ಕೊಟ್ಟಿದ್ದು ಅಂತ ಹೇಳ್ತಾರೆ. ರಾಮ ರಾಮ ಅಂದ್ಬಿಟ್ಟು ಹೇಳಿದ್ರಲ್ವಾ, ಮರ ಸುತ್ತ ಇರು ಇದು ಮಾಡು ಅಂತ ಹೇಳ್ಬಿಟ್ಟು ಗುರುದೇವ್ ಹೇಳ್ತಾರೆ, ರಾಮ ರಾಮ ಅಂತೆಲ್ಲ ಹೇಳಿದ್ದು. ಟ್ರೆಡಿಷ್ನಲ್ ಗುರುಮಂತ್ರ ಏನಿದೆ ಓಂ ಪರಮತತ್ವಾಯ ನಾರಾಯಣ ಗುರುದೇವ ನಮಃ, ಇದನ್ನ ಹೇಳ್ಕೊಂಡು ಈ ಮರನ ಪರಿಕ್ರಮ ಮಾಡು ಅಂತ ಹೇಳಿದ್ದದು ಯಾರಿಗೆ? ವಾಲ್ಮೀಕಿಗೆ. ಅವನು ಅದನ್ನ ಎಷ್ಟು ನಿಷ್ಠೆಯಿಂದ ಮಾಡ್ದ ಅಂತಂದ್ರೆ, ಅವನೊಬ್ಬ ಡಕಾಯಿತ ಆಗಿದ್ದವನು, ಅವನೊಬ್ಬ ಮಹಾಕವಿಯಾದ. ಇವತ್ತಿಗೂ ಕೂಡ ಅವನ ಹೆಸರು ನಮಗೆ ಜ್ಞಾಪಕ ಇದೆ.
ಒಬ್ಬ ಡಕಾಯಿತ ಆಗಿರೋ ಸುಮಾರು ಜನ ಆಗ್ತಾರೆ, ಹೊಟ್ಟೋಗ್ತಾರೆ. ಆ ಕಾಲದಲ್ಲಿ ಭಯ ಪಡ್ತಾರೆ ಅಷ್ಟೇ ಜನ, ಅವನ ಹೆಸರು ಉಳಿಯಲ್ಲ. ಅವನಿಗಿನ್ನ ದೊಡ್ಡವನು ಇನ್ಯಾರೋ ಬರ್ತಾರೆ, ಅವನ ಹೆಸರು ಉಳಿಯುತ್ತೆ. ಆಮೇಲೆ ಅವನಾದ್ಮೇಲೆ ಇನ್ನೊಬ್ಬ ಬರ್ತಾನೆ. ಯಾವುದು ಶಾಶ್ವತ ಅಲ್ಲ. ಬಟ್ ಅವನೊಬ್ಬ ಮಹಾಕವಿಯಾದ, ರಾಮಾಯಣದ ರಚನೆ ಮಾಡ್ದ ಅವನು. ಸೊ ಯಾವುದರಿಂದ? ಗುರುಮಂತ್ರದಿಂದ. ಸೊ ಆದ್ರಿಂದ ಒಂದೇ ಮಂತ್ರ ಜೀವನದ ಸರ್ವೋಚ್ಚ ಮಂತ್ರ ಅಂತ ಹೇಳ್ತಾರೆ ಗುರುಗಳು, ಗುರುದೇವು. ಜೀವನದ ಸರ್ವೋಚ್ಚ ಮಂತ್ರ, ಸರ್ವೋಚ್ಚ ಸಾಧನೆ ಗುರುಮಂತ್ರ. ಓಂ ಪರಮತತ್ವಾಯ ನಾರಾಯಣಾಯ ಗುರುಭ್ಯೋ ನಮಃ. ಸೊ ಇದು ನಿಮ್ಮ ಯಾವುದೇ ಒಂದು ಪೂರ್ವಜನ್ಮಕೃತ ಪಾಪಗಳು ಇದು, ಅದಕ್ಕೂ ಕೂಡ ಇದನ್ನೇ ಅವ್ರು ಹೇಳ್ತಾರೆ. ಅವರು ಗುರುಮಂತ್ರದ ಆಹುತಿಗಳು ಕೊಡೋದ್ರಿಂದನೇ ಅದು ಕೂಡ ಸಾಲ್ವ್ ಆಗುತ್ತೆ. ಓಕೆ, ಸೊ ಇಲ್ಲಿ ಕೆಲವೊಂದು ಗುರುಗೆ ಸಂಬಂಧಪಟ್ಟಂತ ಮಂತ್ರಗಳನ್ನ ಇವತ್ತು ವಿಶೇಷವಾಗಿ, ಯಾಕಂದ್ರೆ ಅವ್ರಿಗೆ ಸಂಬಂಧಪಟ್ಟಂತ ದಿನ ಇದು ಜುಲೈ 3. ಸೊ ಹಾಗಾಗಿ ಅವರ ಒಂದು ಅನುಗ್ರಹ ನಮಗೆ ಸಿಗುತ್ತೆ. ಯಾಕಂದ್ರೆ ಎಲ್ಲ ಒಂದು ದೇವತೆಗಳ ಅನುಗ್ರಹ ನಮಗೆ ಬಿಡಿ ಬಿಡಿಯಾಗಿ ಸಿಗುತ್ತೆ. ಲಕ್ಷ್ಮೀ, ಸರಸ್ವತಿ, ಅನ್ನಪೂರ್ಣೇಶ್ವರಿ, ಈ ತರ ಒಬ್ಬರು ಒಂದೊಂದು ಡಿಪಾರ್ಟ್ಮೆಂಟ್ ಅಷ್ಟೇ. ಬಟ್ ಗುರು ಅಂತ ತಗೊಂಡ್ರೆ it's A collective, ಇದು ಒಂದು ಜಾಗದಲ್ಲಿ ಎಲ್ಲ ಸಿಗುತ್ತೆ. So that is called Guru. So ಅದರಿಂದ ಇವತ್ತು ಕೆಲವೊಂದು ಮಂತ್ರಗಳನ್ನ ನಾನು ಹಾಕಿಸ್ತೀನಿ ಗುರುಗೆ ಸಂಬಂಧಪಟ್ಟಿದ್ದು. ಆಮೇಲೆ ರಾಮಾಯಣದಲ್ಲಿ ಈಗ ಜಸ್ಟ್ ಅವ್ರಿಗೆ ಮೇಡಮ್ಗೆ ಹೇಳ್ತಾ ಇದ್ದೆ ನಾನು, ಪುಷ್ಪ ಮೇಡಮ್ಗೆ ನಾನು ಈಗ ಹೇಳ್ತಾ ಇದ್ದೆ ನಾನು. ಸೊ ಇಲ್ಲಿ ಈಗಾಗಲೇ ಯಾರಾದರೂ ಹೊಸಬರು ಬಂದಿದ್ರೆ ಅವ್ರಿಗೆ ಇದು ಬಹುಶಃ ಹೊಸ ಸಂಗತಿ ಇರುತ್ತೆ ನಾನು ಹೇಳೋದು. ಸೊ ಏನಂದ್ರೆ ರಾಮಾಯಣದಲ್ಲಿ ಒಂದು ಪ್ರಸಂಗ ಬರುತ್ತೆ. ರಾಮ ರಾವಣನನ್ನ ವಧೆ ಮಾಡಿಬಿಟ್ಟು ಅವನ್ನ ಸೋಲಿಸ್ಬಿಟ್ಟು, ಯುದ್ಧದಲ್ಲಿ ಸೋಲಿಸಿ ಅವನನ್ನ ಸಾಯಿಸಿ ಸೀತಾದೇವಿನ ವಾಪಸ್ ಕರ್ಕೊಂಡು ಬರ್ತಾನೆ. ಆ ಬರುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಅವನು ದಾರಿನಲ್ಲಿ, ಅಯೋಧ್ಯೆಗೆ ಬರೋ ದಾರಿನಲ್ಲಿ ಭಾರದ್ವಾಜ ಋಷಿ ಆಶ್ರಮ ಇರುತ್ತೆ. ಭಾರದ್ವಾಜ ಋಷಿ ಏನಂತಂದ್ರೆ ಅವನು ಹಿಂದಿನ ಜನ್ಮದ ಒಂದು ಏನೊಂದು ಪಾಪಗಳಿದೆ, ಅದಕ್ಕೆ ಪರಿಹಾರ ಏನು, ಸೊ ಈ ವಿಷಯದ ಬಗ್ಗೆನೇ ಅವನು ತಪಸ್ ಮಾಡಿರೋದು ಹೆಚ್ಚಾಗಿ. ಅವನೆಲ್ಲ ರಾಜರುಗಳಿಗೆ ಇವ್ರಿಗೆ ಎಲ್ಲ ಕೌನ್ಸೆಲಿಂಗ್ ಕೊಡ್ತಾ ಇರ್ತಾನೆ. ನೋಡಪ್ಪ, ಇವಾಗ ನೀನ್ ಈ ತರ ಸಮಸ್ಯೆ ಇದೆ, ಇದಕ್ಕೆ ಕಾರಣ ಏನಂದ್ರೆ ಇಷ್ಟು ಪೀಳಿಗೆಗಳ ಹಿಂದೆ ನಿಮ್ಮ ಪೂರ್ವಿಕರು ಯಾರೋ ಒಂದು ಇದು ಮಾಡಿದ್ರು, ಈ ತರ ಒಂದೇನೋ ನಡೆದಿತ್ತು ಅವ್ರ ಕಡೆಯಿಂದ, ಒಂದು ಪಾಪ ಕಾರ್ಯ ನಡೆದಿತ್ತು, ಅದರ ಫಲವಾಗಿ ನಿನಗೆ ನಿಂದು ವಂಶ ಇದಾಗ್ತಾ ಇಲ್ಲ, ಅದು ಮುಂದುವರಿತಾ ಇಲ್ಲ, ಅಥವಾ ಬೇರೆ ಏನೋ ಆಗ್ತಾ ಇದೆ, ರಾಜ್ಯದಲ್ಲಿ ನೀನು ಇದು ಸುಭಿಕ್ಷವಾಗಿಲ್ಲ. ಸೊ ಇದಕ್ಕೆ ಕಾರಣ ಏನು ಅಂತಂದ್ರೆ ನೋಡು, ಪರಿಹಾರ ಅಲ್ಲಿದ್ದು ಮಾಡ್ಕೋಬೇಕು ನೀನು. ಸೊ ಅವ್ನು ಪರಿಹಾರ ಕೊಡ್ತಾ ಇರ್ತಾನೆ ಭಾರದ್ವಾಜ ಋಷಿ ಅಂತ ಹೇಳ್ಬಿಟ್ಟು. ಸೊ ಪೂರ್ವಜನ್ಮಕ್ಕೆ ಸಂಬಂಧಪಟ್ಟಿದ್ದು ಸುಮಾರು ಮಂತ್ರಗಳು ಭಾರದ್ವಾಜ ಋಷಿ ಗುರುದೇವರೇ ಹೇಳಿದ್ದಾರೆ, ಇಂತಿಂಥ ಮಂತ್ರಗಳಿಂದ ನೀವು ಪೂರ್ವಜನ್ಮ ನೋಡ್ಬೋದು. ಸೊ ಆ ಮಂತ್ರ ಕೂಡ ಇದೆ ಇಲ್ಲಿ, ಆ ಮಂತ್ರ ಕೂಡ ಇದೆ, ಅದನ್ನು ಕೂಡ ನಾವು ಆಹುತಿ ಹಾಕ್ಬೋದು. ಸೊ ರಾಮ ಕೇಳ್ತಾನೆ ಅವನು, ಭಾರದ್ವಾಜ ಋಷಿನ ಕೇಳ್ತಾನೆ, ನೋಡಪ್ಪ ನಾನು ಜೀವನ ಎಲ್ಲ ಚೆನ್ನಾಗಿ ಬದುಕಿದ್ದೀನಿ, ನಾನು ಒಬ್ಬ ಗುರುಗೆ ಶಿಷ್ಯನಾಗಿ ಬದುಕಿದ್ದೀನಿ, ತಂದೆಗೆ ಮಗನಾಗಿ ಬದುಕಿದ್ದೀನಿ ನಾನು, ಸೊ ತಮ್ಮನಿಗೆ ಅಣ್ಣನಾಗಿ ಎಲ್ಲ ರೀತಿನಲ್ಲಿ ನಾನು ಆದರ್ಶವಾಗೇ ಬದುಕಿದ್ದೀನಿ ನಾನು. ನನ್ನ ಜೀವನದಲ್ಲಿ ಯಾವುದೇ ಥರ ಲೋಪ ಇಲ್ಲ, ಯಾವುದೇ ಥರ ಒಂದು ಇದಿಲ್ಲ, ಏನು ವಿಲಕ್ಷಣ ಇಲ್ಲ, ಎಲ್ಲ ಎಲ್ಲ ಚೆನ್ನಾಗಿದೆ ನನ್ನ ಜೀವನದಲ್ಲಿ. ಇಷ್ಟಾದ್ರೂ ಕೂಡ ನನ್ಗೆ ಯಾಕೆ ಇಷ್ಟೊಂದು ತೊಂದರೆಗಳು ಬರ್ತಾ ಇದೆ? ಒಬ್ಬ ರಾವಣನ್ ಸಾಯಿಸ್ಬೇಕು ಅಂದ್ರೆ ಅದೆಷ್ಟು ಕಷ್ಟ ಪಡ್ಬೇಕಾಯ್ತು ಅವನು. ಯಾಕಂದ್ರೆ ಅವ್ನಿಗೆ ಗೊತ್ತಾಗ್ತಾ ಇಲ್ಲ ಹೆಂಗ್ ಸಾಯಿಸೋದು, ಏನ್ ಮಾಡೋದು. ಅದು ಅವನು ಲಂಕೆಗೆ ಹೋಗ್ಬೇಕು ಅಂದ್ರೆ ಅದೆಷ್ಟು ಕಷ್ಟ ಪಡ್ಬೇಕಾಯ್ತು, ಯಾಕೆ ಇಷ್ಟೊಂದು ಕಷ್ಟಗಳಿದೆ ನನ್ನ ಜೀವನದಲ್ಲಿ? ಅವಾಗ ಭಾರದ್ವಾಜ ಋಷಿ ಹೇಳ್ತಾನೆ, ನೋಡಪ್ಪ, ಈಗ ನೀನು ಈ ಜನ್ಮದಲ್ಲಿ ನೀನೇನ್ ಮಾಡಿದ್ಯಾ ಅದು ಈ ಒಂದು ಜನ್ಮದ ನಿನ್ನ ಸಂಪಾದನೆ ಇದು. ಬಟ್ ಹಿಂದಿನ ಜನ್ಮ ಕೂಡ ನೀನ್ ಚೆನ್ನಾಗೇ ಇರ್ಬೋದು, ಅದ್ರ ಹಿಂದಿನ ಜನ್ಮನೂ ಚೆನ್ನಾಗಿರ್ಬೋದು. ಬಟ್ ನಿನ್ಗೆ ಏನಾಗುತ್ತೆ ಅಂದ್ರೆ, ನಿನ್ಗೆ ಒಬ್ಬ ತಂದೆ ಅಂತಿದ್ದಾನೆ. ಇವಾಗ ನಿನ್ ಜನ್ಮಕ್ಕೆ ಯಾರ ಕಾರಣ? ನಿನ್ ತಂದೆ. ಅವನ ಜನ್ಮಕ್ಕೆ ಕಾರಣ ಅವ್ರ ತಂದೆ. ಸೊ ಹಿಂಗೆ ಹೋದ್ರೆ ನಿನ್ ಪೂರ್ವಿಕರು ಕೆಲವೊಂದು ಮಾಡಿದ್ದಾರೆ ಪಾಪಗಳು, ನೀನ್ ಮಾಡಿಲ್ದೇ ಇರ್ಬೋದು, ನೀನ್ ಅವ್ರ ಮಗನಾಗಿ ಹುಟ್ಟಿರ್ಬೋದು, ಬಟ್ ನಿನ್ ಪೂರ್ವಿಕರು ಕೆಲವೊಂದು ಪಾಪಗಳು ಮಾಡಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ನಿನ್ ತಂದೆ, ಸೊ ಅವನಿಗೆ 9,000 ರಾಣಿ ಇರಂತೆ. ಇದು ನನಗೆ ಕೇಳಿ ಶಾಕ್ ಆಯ್ತು ನನಗೆ. ದಶರಥನ್ಗೆ 9,000 ಜನ ರಾಣಿ ಇರಂತೆ. ನಾನೆಲ್ಲೂ ಕೇಳಿಲ್ಲ ಇದು, ರಾಮಾಯಣದಲ್ಲಿ ಎಲ್ಲೂ ಕೇಳಿಲ್ಲ ನಾನು. ಸೊ ಅವನು ಯಾರದೇ ಆದ್ರೂ ಕೂಡ ಆಸ್ತಿ ಇದು, ಅವನ್ ರಾಜ ಅಲ್ವಾ, ಅವ್ನಿಗೆ ಬೇಕು ಅಂದ್ರೆ ಎತ್ಕೊಂಡ್ಬಿಡೋದಂತೆ, ಅವನೇನು ಕೇಳೋದಿಲ್ಲ ಏನಿಲ್ಲ, ಕೊಟ್ಟಿಲ್ಲ ನೇಣಾಕ್ಬಿಡೋದು. ಸೊ ಈ ತರ ಇದು ಪರಿಸ್ಥಿತಿ ಇದು. ಸೊ ನಿಮ್ ತಂದೆ ವಿಪರೀತ ಇದು ಮಾಡಿದ್ದಾನೆ, ದೌರ್ಜನ್ಯಗಳು ಮಾಡಿದ್ದಾನೆ, ಇದು ಮಾಡಿದ್ದಾನೆ, ಪಾಪ ಕಾರ್ಯಗಳು ಮಾಡಿದ್ದಾನೆ. ಸೊ ನಿಮ್ಮ ತಾತಂದ್ರುಗಳು ಕೂಡ ಕೆಲವೊಂದು ಮಾಡಿರ್ಬೋದು, ಚಾನ್ಸಸ್ ಇದೆ. ಸೊ ಅದೇನಾಗುತ್ತೆ, ಒಬ್ಬ ಮಗನಿಗೆ ಬಂದು ತಂದೆ ಒಂದು ಆಸ್ತಿ ಬರುತ್ತೆ ನೋಡಿ, ಅವನ ಪಾಪ ಕೂಡ ಹಂಗೆ ಬರುತ್ತೆ, ಟ್ರಾನ್ಸ್ಫರ್ ಆಗುತ್ತೆ. ಯಾಕಂದ್ರೆ ಇವಾಗ ಅವ್ನು ತೀರ್ಸಕ್ಕಾಗ್ಲಿಲ್ಲ, ಅದ್ರದ್ದು ಆ ಪಾಪದ್ದೇನೊಂದು ಪ್ರಾಯಶ್ಚಿತ್ತ ಮಾಡ್ಕೊಳಕ್ಕಾಗಿಲ್ಲ, ಅದು ಅವನಿಗೆ ಮತ್ತೆ ಜನ್ಮ ಯಾವಾಗಿರುತ್ತೆ ಗೊತ್ತಿಲ್ಲ, ಆ ಮಗನಿಗೆ ಟ್ರಾನ್ಸ್ಫರ್ ಆಗ್ಬಿಟ್ಟಿದೆ. ಅವಾಗ ಹೇಳ್ತಾನೆ, ರಾಮಂಗೆ ಹೇಳ್ತಾನೆ, ನೋಡಪ್ಪ ನಿನ್ ಪೂರ್ವಿಕರು ಏನೆಲ್ಲ ಮಾಡಿದ್ದಾರೆ ಅದೆಲ್ಲ ಇವಾಗ ನೀನು ಪಾಪ ಇದು ಆ ಕಾರ್ಯಗಳದ್ದು ಋಣ ನೀನು ತೀರಿಸ್ಬೇಕು. ಇವಾಗ ಅದು ತೀರ್ಸಿಲ್ಲ ಆದ್ರಿಂದ ನಿನಗೆ ಇಷ್ಟೆಲ್ಲ ಸಮಸ್ಯೆಗಳು ಬರ್ತಾ ಇದೆ. ಸೊ ಅವಾಗ ಒಂದು ಮಂತ್ರ ಕೊಡ್ತಾನೆ. ಸೊ ಆ ಮಂತ್ರನ ಇವತ್ತು ನಾನು ಆಹುತಿ ಹಾಕಿಸ್ತಾ ಇದ್ದೀನಿ. ಇದು ಗುರುದೇವರು ರಾಮಾಯಣ ಕಥಾಪ್ರಸಂಗದಲ್ಲಿ ಇದು ಆ ಮಂತ್ರನ ಕೊಟ್ಟಿದ್ದಾರೆ ಇದು. ಸೊ ಈ ಮಂತ್ರದ ಒಂದು ಆಹುತಿ ಹಾಕೋದ್ರಿಂದ ಇವಾಗ ನಮಗೆ ಲೈಫಲ್ಲಿ ಗೊತ್ತಿಲ್ಲ, ಸಡನ್ ಆಗಿ ಯಾರೋ ಶತ್ರು ಆಗ್ತಾರೆ, ನಮ್ಗೂ ಅವನಿಗೂ ಸಂಬಂಧನೇ ಇಲ್ಲ, ಫಾರ್ ನೋ ರೀಸನ್ ಅವನು ಪರಿಚಯನೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಬಂದು ಇದು ಮಾಡ್ತಾ ಇರ್ತಾನೆ ಅವನು. ಏನಕ್ಕೆ ಬಂದ ಅವನು ನಮಗೆ? ನಮ್ಮದೇ ಪಾಪಕರ್ಮಗಳು ಯಾವುದೋ ರೂಪ ಧರಿಸ್ಕೊಂಡು ನಮ್ಮನ್ನು ಕಾಡ್ತಾ ಇರ್ತಾನೆ. ಸೊ ಅದಕ್ಕೆ ಅವ್ರು ಭಾರದ್ವಾಜರು ಏನು ಹೇಳ್ತಾರೆ ಅಂತಂದ್ರೆ, ನೋಡಿ ಹಿಂದಿಂದು ನಮಗೆ ಕಾಣಲ್ಲ ಅದು. ಇವಾಗ ನನ್ನ ಹಿಂದೆ ಗೋಡೆ ಇದೆ, ಆ ಗೋಡೆ ಹಿಂದೆ ಇಡೀ ಬೆಂಗಳೂರಿದೆ. ಈ ಇಡೀ ಬೆಂಗಳೂರು ಕಾಣಲ್ಲ, ಯಾಕಂದ್ರೆ ಗೋಡೆ ಕಾಣಿಸ್ತಾ ಇದೆ. ಗೋಡೆಯಿಂದ ಆ ವಾಲಿಂದ ಈಚೆ ಹೋಗಲ್ಲ, ನಮ್ಮ ಕಣ್ಣಿದೆಯಲ್ಲ, ಫಿಸಿಕಲ್ ಐಸ್ ಏನಿದೆ, it cannot go beyond. So ಅದು ಒಳಗಡೆ ಒಂದಿದೆ, ತ್ರಿನೇತ್ರ ಅಂತ ನಾವೇನು ಹೇಳ್ತೀವಿ, ಅದು ಒಳಗಡೆ ಕಣ್ಣದು, ಆತ್ಮಚಕ್ಷು ಅದು. ಅದು ಜಾಗೃತವಾದ್ರೆ ನಮ್ಮ ಹಿಂದೆ ಎಷ್ಟಿದೆ ಇವಾಗ, ಲಕ್ಷಾಂತರ ಕಿಲೋಮೀಟರ್ ಇದೆ ಇಲ್ಲಿ, ಇನ್ನೂ ಹೋಗ್ತಾನೆ ಇರುತ್ತೆ, ಎಷ್ಟಿದೆ, ಅನಂತವಾಗಿದೆ ಇದು ಪ್ರಪಂಚ ಇದು.
ಯಾವ ದಿಕ್ಕಲ್ಲಿ ಹೋದ್ರೂ ನಿಮಗೆ ಎಂಡೇ ಇಲ್ಲ. ಬಟ್ ಕಾಣೋದೆಷ್ಟು ನಮಗೆ ಸೀಮಿತವಾಗಿದೆ, ಇಷ್ಟು ಮಾತ್ರ ಕಾಣುತ್ತೆ. ಸೊ ಆದ್ರಿಂದ ನೀವು ಪ್ರೀವಿಯಸ್ ಲೈಫ್ದು ಏನು, ಇವಾಗ ಒಂದು ರನ್ನಿಂಗ್ ರೇಸ್ ಓಡ್ಬೇಕು ನಾವು, ಕಾಲ್ಗೆ ಇಷ್ಟಿಷ್ಟು ದಪ್ಪ ಕಲ್ ಕಟ್ಕೊಂಡು ಓಡಿದ್ರೆ ಹೆಂಗ್ ಓಡ್ತೀವಿ? ಫಸ್ಟ್ ಆ ಕಲ್ ಬಿಡಿಸ್ಕೋಬೇಕಲ್ವಾ? ಆ ಕಲ್ ಬಿಡಿಸ್ಕೊಂಡ್ರೆ ನಾವು ಫ್ರೀ ಆಗ್ಬಿಡುತ್ತೆ ಕಾಲ್, ನಾವು ಓಡ್ಬೋದು ಅದು. ಸೊ ಹಂಗಾಗ್ಬಿಟ್ಟು ಇದೇನಂದ್ರೆ 99% ಜೀವನ ಅವ್ಯಕ್ತ ಅಂತ ನಾವು ಹೇಳ್ತೀವಿ. ಯಾವುದು ವ್ಯಕ್ತ ಇಲ್ಲ, ಕಾಣಿಸ್ತಾ ಇಲ್ಲ. ಈಗ ಒಂದು ಅರಳಿ ಮರ ನೋಡ್ತೀವಿ, ಅದ್ರ ಬೇರ್ ಕಾಣಲ್ಲ. ಆ ಮರ ಎಷ್ಟು 50 ಅಡಿ ಹೋಗಿದ್ರೆ 50 ಅಡಿ ಒಳಗಿದೆ ಬೇರೆ, ಅದು 50 ಅಡಿ ಒಳಗಿದ್ರೇನೆ 50 ಅಡಿ ಬೆಳೆಯೋದದು ಮರ, ಇಲ್ಲ ಬೆಳೆಯೋಕ್ಕಾಗಲ್ಲ ಅದು. ಹಂಗೇನೇನೆ ಇವಾಗ ನಾವಿವಾಗ ಇವಾಗ ಇವಾಗ ಹುಟ್ಟಿದೀವಿ ಈಗ, ಬಟ್ ಇದಕ್ ಮುಂಚೆ ಎಷ್ಟು ಜನ್ಮ ತಗೊಂಡಿದ್ದೀವಿ ಗೊತ್ತಿಲ್ಲ ನಮ್ಗೆ. ಎಲ್ಲೆಲ್ಲ ತಗೊಂಡಿರ್ತೀವಿ ಗೊತ್ತಿಲ್ಲ. ಚೈನಾದಲ್ಲಿ ಹುಟ್ಟಿರ್ಬೋದು, ಇನ್ನೆಲ್ಲ ಹುಟ್ಟಿರ್ಬೋದು, ಮುಸ್ಲಿಂ ಆಗಿ ಹುಟ್ಟಿರ್ಬೋದು ಹೋದ್ ಲೈಫಲ್ಲಿ, ಅದು ಗೊತ್ತಿಲ್ಲ. ಅದು ಯಾವ ಧರ್ಮಕ್ಕೆ ಬಂದಿದ್ದೀವಿ, ಯಾವ ಸಂಸ್ಕೃತಿಗೆ ಬಂದಿದ್ದೀವಿ ಗೊತ್ತಿಲ್ಲ. ಎಷ್ಟೋ ಜನ ಚೈನಾದಲ್ಲಿ ಒಂದು ಇದಾಕಿದ್ದಾರೆ, ಒಂದು ಬೋರ್ಡ್ ಹಾಕಿದ್ದಾರೆ. ಏನ್ ಹಾಕಿದ್ದಾರೆ ಅಂದ್ರೆ, ನಾನೇನಾದ್ರು ಸತ್ತು ಮುಂದಿನ ಜನ್ಮ ಅಂತಿರೋಂಗಾದ್ರೆ ನಾನು ಭಾರತದಲ್ಲಿ ಹುಟ್ಟಕ್ಕೆ ಇಷ್ಟಪಡ್ತೀನಿ. ಚೈನಾದಲ್ಲಿ ಬೋರ್ಡ್ ಹಾಕಿದ್ದಾರೆ ಅದು ಈ ತರ. ಯಾಕೆಂದ್ರೆ ನನಗೆ ನನ್ನ ಜನ್ಮಗಳು ತಿಳ್ಕೋಬೇಕು, ನನ್ನ ಹೋದ್ ಜನ್ಮಗಳೇನು ಇದೇನು, ನಾನು ಯಾಕೆ ಇಲ್ಲಿ ಚೈನಾದಲ್ಲಿ ಹುಟ್ಟೆ, ನಾನು ಯಾಕೆ ಭಾರತದಲ್ಲಿ ಹುಟ್ಟಲಿಲ್ಲ ಅಂದ್ರೆ, India is the only country where. So ಈ ಅವ್ಯಕ್ತ ಅನ್ನೋದು ಹುಡ್ಕಕ್ಕೆ ಫಾರಿನರ್ಸ್ ಎಲ್ಲೆಲ್ಲಿಂದನೋ ಬರ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ, ಇಲ್ಲೆಲ್ಲೋ ಗೋವಾ ಬೀಚಲ್ಲಿ ಬಂದು ಇಲ್ಲಿ ಬೆತ್ಲೆ ಮಲ್ಕೊಂಡು ಇದ್ ಮಾಡ್ಕೊಂಡು ಡ್ರಗ್ಸ್ ಹೊಡ್ಕೊಂಡು ಇದ್ ಮಾಡ್ಕೊಂಡು ಹುಚ್ಚುರ್ ತರ ಸಾಯ್ತಾ ಇದ್ದಾರೆ. ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಶಾಂತಿ ನೆಮ್ಮದಿ ಯಾವಾಗ ಬರುತ್ತೆ ಅಂದ್ರೆ ಈ ಹಳೆ ಕರ್ಮಗಳಿದೆಯಲ್ಲ. ಈಗ ಭೀಷ್ಮ, ಮಹಾಭಾರತದಲ್ಲಿ ಭೀಷ್ಮ ಅಂತ ಒಂದು ಇವರು ಬರ್ತಾರೆ, ಭೀಷ್ಮ. ಆ ಭೀಷ್ಮ ಬಂದು ಅವನ ಕೊನೆಗಾಲ ಹೆಂಗಾಗುತ್ತೆ ಅಂದ್ರೆ ಶರಶಯ್ಯ ಮೇಲೆ ಮಲಗಿರ್ತಾನ ಅವನು, ಬಾಣಗಳ ಹಾಸಿಗೆ. ಒಂದು ಬಾಣ ಚುಚ್ಚಿದ್ರೇನೆ ನಮಗೆ ಯಮಯಾತನೆ ಆಗುತ್ತೆ, ಅದ್ರ ಹಾಸಿಗೆ ಮೇಲೆ ಮಲಗಿದ್ದಾನ ಅವನು. ಅದಕ್ಕೆ ಕಾರಣ ಏನಂದ್ರೆ ಗುರುದೇವ್ ಏನ್ ಹೇಳ್ತಾರೆ, ಹೋದ ಜನ್ಮದಲ್ಲಿ ಏನ್ ಮಾಡಿರ್ತಾನೆ ಅವ್ನು, ಯಾವ್ದೋ ಜಿಂಕೆನ ಬಂದು ಒಂದು ಈ ಮುಳ್ಳಿರುತ್ತೆ ನೋಡಿ, ಮುಳ್ಳಿನ ಪೊದೆ ಮೇಲೆ ಎಸ್ಬಿಟ್ಟಿರ್ತಾನಂತ ಅವನು. ಭೀಷ್ಮ ತಿಳಿದ್ ಮಾಡಿದ್ಯೋ ತಿಳಿದೇ ಮಾಡಿದ್ಯೋ ಅದು ಬೇರೆ ವಿಷಯ, ಬಟ್ ನಿನ್ನಿಂದ ಒಂದಾಗಿದೆ ಕೆಲಸ, ಅದು ರೆಕಾರ್ಡ್ ಆಗ್ಬಿಡುತ್ತೆ. ಅದು ರೆಕಾರ್ಡ್ ಆಗ್ಬಿಟ್ಮೇಲೆ ಏನಾಗುತ್ತೆ, ಅದು ಕಂಪ್ಯೂಟರ್ ಬಿಲ್ ಬಂದ್ಬಿಡುತ್ತೆ ಕ್ಲೀನಾಗಿ. ಇವಾಗ ಈ ಲೈಫಲ್ಲೇ ಬರಂಗಿದ್ರೆ ಈ ಲೈಫಲ್ಲಿ ಬಂದ್ಬಿಡುತ್ತೆ. ಅವನು ಭೀಷ್ಮಂಗೆ ಆ ಲೈಫಲ್ಲಿ ಬಂದಿಲ್ಲ, ಹೋದ್ ಲೈಫಲ್ಲಿ ಬಂದಿಲ್ಲ, ಅದು ಕಂಪ್ಲೀಟ್ ಈ ಲೈಫಲ್ಲಿ ಬಂದ್ಬಿಡ್ತು ಮಹಾಭಾರತದಲ್ಲಿ. ಈ ಥರ ಸುಮಾರು ಇನ್ಸಿಡೆಂಟ್ಸ್ಗಳಿದೆ. ಅದಕ್ಕೆ ಅವ್ರೇನು ಹೇಳ್ತಾರೆ, ಭಾರದ್ವಾಜ ಋಷಿ ಏನು ಹೇಳ್ತಾರೆ ರಾಮನ್ಗೆ, ನೋಡಪ್ಪ ನಿನ್ನ ಪ್ರೀವಿಯಸ್ ನಿನ್ನ ಪೂರ್ವಿಕರು ಏನೆಲ್ಲ ಮಾಡಿದ್ದಾರೆ ಅದಕ್ಕೆ ನೀನು ಹೊಣೆ ಅಲ್ಲ, ಆದ್ರೆ ಅವ್ರ ಆಸ್ತಿಗೆ ನೀನು ಹಕ್ಕುದಾರ. ಅವ್ರ ಆಸ್ತಿ ಏನಿದೆ ಅದು ನಿನಗೆ ಬಂತ, ಅದ್ರ ಜೊತೆ ಅದು ಬರುತ್ತೆ, ಆ ಕರ್ಮನೂ ಬರುತ್ತೆ. ಸೊ ಈ ಒಂದು ಆಪ್ಷನ್ ಇರೋದ್ರಿಂದ ಇವಾಗ ನೀನ್ ಪೂರ್ವಿಕರ ಸಾಲ ಇಟ್ಕೊಂಡು ನೀನ್ ಬದುಕಕ್ಕಾಗಲ್ಲ.
ಸೊ ಅದಕ್ಕೆ ಇವಾಗ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಗುರುದೇವ್ ಮಾತ್ರ ಇದುವರೆಗೂ ಯಾರೆಲ್ಲ ಋಷಿಗಳು ಬಂದ್ರು ಯಾರು ಜೀವನ ಡಿಫೈನ್ ಮಾಡಿಲ್ಲ. ಏನಕ್ಕೆ ಹಿಂಗಾಗ್ತಾ ಇದೆ ಯಾರಿಗೂ ಗೊತ್ತಿಲ್ಲ. ಏನಕ್ಕೆ ಹಿಂಗಾಗ್ತಾ ಇದೆ? ಇವಾಗ ನಾನು ಬಂದು ಯಾವುದೋ ಒಂದು ಮನೆಯಲ್ಲಿ ಧ್ಯಾನ ಹೇಳ್ಕೊಡ್ಲಿಕ್ಕೆ ಅಂತ ಹೋದೆ ಒಂದು ಪರಿಸ್ಥಿತಿನಲ್ಲಿ. ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು ನನ್ನ ಹೆಸರು ಸುಧೀಂದ್ರ ಅಂದ್ಬಿಟ್ಟು, ನಮ್ಮ ತಂದೆ ತಾಯಿ ಇಟ್ಟಂತ ಹೆಸರು ಅದು ಸುಧೀಂದ್ರ. ಅದು ಕೇಳ್ತಾ ಇದ್ದಾನೆ ಪದೇ ಪದೇ, are you Mister Sudhindra? Yes, I am. ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಕೇಳ್ತಾನೆ, are you sure? ನಾನು ಏನು ಇವನು ಹುಚ್ಚಿಗಿಚ್ಚಿಡಿತಾ, ಏನು ನೀನು ಎಷ್ಟು ಸಲ ಕೇಳ್ತೀಯಪ್ಪ ಹೆಸರನ್ನ? ಆಮೇಲೆ ಅವತ್ತು ಹೊಟ್ಟೋಗ್ಬಿಟ್ಟೆ ನಾನು. ಸುಮಾರು ಸಲ ಕೇಳ್ತಾನೆ, ಇವನ್ ಹೋಗೋವಾಗ್ಲೂ ಕೇಳ್ತಾನೆ, ಇವತ್ತು you sure you are Mister Sudhindra? ಹೌದಪ್ಪ, I am from Maharshi Mahesh Yogi, I am Sudhindra. ಅದಾದ್ಮೇಲೆ ಒಂದು 3 ದಿನ ಬಿಟ್ಟು ಅವರ ಮನೆಗೆ ಹೋದೆ, ಮತ್ತೆ ಧ್ಯಾನ ಇದು ಚೆಕಿಂಗ್ ಕೊಡೋಕೆ ಹೋದೆ ನಾನು. ಅವರು ಒಬ್ಬರೇ ಇದ್ರು, ಮೇಡಮ್ ಒಬ್ಬರೇ ಇದ್ರು. ಇವ್ರು ಯಾರೋ ಬಂದಿದ್ದರು, ಗೆಸ್ಟು ಬಂದಿದ್ರು. ನಾನು ಕೇಳಿದೆ, ಅಲ್ಲ ಮೇಡಮ್ ಅವ್ರು ಯಾರೋ ಗೆಸ್ಟ್ ಬಂದಿದ್ರು, ಅವರು ಏನದು ಅಷ್ಟೊಂದು ಸಲ ಕೇಳ್ತಿದ್ರಲ್ಲ, ಏನು what is his problem, ಆ ಹೆಸರಲ್ಲಿ ಏನಿದೆ ಪ್ರಾಬ್ಲಮ್ ಏನಿದೆ ಅವ್ರಿಗೆ? Are you Mister Sudhindra, are you Mister Sudhindra, ಏನಕ್ಕೆ ಹೇಳ್ತಾ ಇದ್ದಾರೆ ಅಷ್ಟು ಸಲ? ಅದಕ್ಕೆ ಅವ್ರು ಮೇಡಮ್ ಏನು ಹೇಳ್ತಾರೆ, ಅಲ್ಲ ಅದು ಅವನಿಗೆ ಶಾಕ್ ಆಗಿದೆ, ಅವ್ನಿಗೇನಾಗಿದೆ 6 months back ಅವನು ನಾಡಿ ನೋಡಿದ್ದಾನೆ. ತಮಿಳ್ನಾಡಿನಲ್ಲಿ ಒಂದು ಕಡೆ ನಾಡಿ ಇದೆ, ಯಾವುದದು ಋಷಿ ನಾಡಿ ಇದು ಬರುತ್ತೆ ನೋಡಿ, ವಸಿಷ್ಠ ನಾಡಿ, ಇದು ಈ ನಾಡಿಗಳು ಬರುತ್ತೆ, ಅದು ನಾಡಿಶಾಸ್ತ್ರ ಇದೆಯಲ್ಲ.
ನಾಡಿಶಾಸ್ತ್ರ, ನಾಡಿಶಾಸ್ತ್ರ.
ಅವನ್ಗೇನು ಹೇಳಿದಾನೆ, ಇನ್ನು 6 ತಿಂಗಳಾದ್ಮೇಲೆ you meet a person from Maharshi Mahesh Yogi, his name is Sudhindra. 6 ತಿಂಗಳಾದ್ಮೇಲೆ ಪ್ರೆಡಿಕ್ಷನ್ ಇದೆ ಅದು. ಅವ್ನು ಕರೆಕ್ಟಾಗಿ 6 ತಿಂಗಳಾದ್ಮೇಲೆ ನನ್ನನ್ನು ಮೀಟ್ ಮಾಡಿದ್ದಾನೆ. ಇದೇನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೇನು ಇವತ್ತು ಬದುಕ್ತಾ ಇದ್ದೀವಿ ಇದು ಆಲ್ರೆಡಿ ಪ್ರೆಡಿಕ್ಟೆಡ್ ಇದು. ಈಗ ನೋಡಿ ಮಂತ್ರಗಳು ಎಲ್ಲ, ಇವಾಗ ನಾನೊಂದು ಮಾತು ಹೇಳಿದೆ ಕೃಷ್ಣಸ್ವಾಮಿಗೆ, ಈಗ ಮೊನ್ನೆ ಇದು ಈ ಕಾರ್ಯಕ್ರಮ ಕರಿಬೇಕು ಅನ್ನೋ ಒಂದು ಇದಿತ್ತದು. ನೋಡಪ್ಪ, ಯಾರಿಗ್ ಋಣ ಇದೆ, ಯಾರ ಭಾಗ್ಯದಲ್ಲಿದೆ ಅವ್ರು ಬಂದೇ ಬರ್ತಾರೆ. ನಾವು ನೆಪ ಮಾತ್ರ ಕರಿಬೇಕಷ್ಟೇ, ನಾವು ಕರಿತೀವಿ ಅಂತ ಅವ್ರು ಬರಲ್ಲ, ಅವ್ರ ಋಣದಲ್ಲಿದ್ರೆ ಬರ್ತಾರೆ. ಈಗ ಈ ಪರಂಪರೆ ಋಣ ಇದೆ, ಬರ್ತಾ ಇದ್ದಾರೆ ಅಷ್ಟೇ. ಎಷ್ಟೋ ಜನ ಕರೆದಿದ್ದೀನಿ ನಾನು, ಇಲ್ಲೇ ಪಕ್ಕದಲ್ಲೇ ಇರ್ತಾರೆ, ಸರ್ ಹಿಂಗೋಗಿ ಹಿಂಗ್ ಬರ್ತೀನಿ ಸರ್ ಅಂತಾರೆ, ಬರಕ್ಕಾಗಲ್ಲ. ಯಾಕೆಂದ್ರೆ ಆ ಋಣ ಇರಬೇಕು, ಆ ಸಂಬಂಧ ಇರಬೇಕು ಪ್ರೀವಿಯಸ್ ಲೈಫ್ದು. ಸೊ ಯಾರಂದ್ರೆ ಅವ್ರನ್ನ ನಾವು ಗುರು ಅಂತಾನೂ ತಗೊಳಕ್ಕಾಗಲ್ಲ. ಸೊ ಇವೆಲ್ಲ ಏನಕ್ಕೆ ಒಂದು ಪೀಠಿಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಮಂತ್ರಗಳಿದೆಯಲ್ಲ ಇದು ಆಲ್ರೆಡಿ ನಮ್ಮ ಪ್ರೀವಿಯಸ್ ಲೈಫಿಂದ ಬಂದಿರೋದು. ಈ ಲೈಫಲ್ಲಿ ಅದು ನಮಗೆ ಅದು ಪ್ರಾಪ್ತಿ ಆಗೋದಿರುತ್ತೆ, ಅದು ಪ್ರಾಪ್ತಿ ಆಗೋದಿರುತ್ತೆ, ಫಲ ಕೊಡೋದಿರುತ್ತೆ. ಅಂದ್ರೆ ಅಭ್ಯಾಸ ಮಾಡ್ಬೇಕು ನಾವು. ಒಂದು 100 ಸಲ ನಾವು ಮಂತ್ರ ಜಪ ಮಾಡಿದ್ರೆ ಅದ್ರಲ್ಲಿ 10% ನಾವು ಹೋಮ ಮಾಡಬೇಕು. ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಹೋಮ ಟೈಮಲ್ಲಿ ನಾನು ಹೇಳ್ತೀನಿ, ಇಲ್ಲಿ ಹಾಕ್ಬಿಟ್ಟು ಎದೋಗ್ಬಿಡ್ತಾರೆ, ಮನೇಲಿ ಅಭ್ಯಾಸ ಮಾಡಲ್ಲ. ಯಾಕಂದ್ರೆ ಅದು ಒಳಗಡೆ ಭಸ್ಮ ಆಗ್ಬೇಕದು. ನಮ್ದು ಕರ್ಮಗಳೇನಿದೆ, ಯೋಗಾಗ್ನಿ ದಗ್ಧ ಕರ್ಮಾಣ. ಇವತ್ತಿದು ಹೋಮ ಅಂತ ಮಾಡ್ತಾ ಇದೀವಿ. ಇದು ಹೋಮ it is a physical representation of what is happening inside the body. ನಮ್ಮ ಬಾಡಿನಲ್ಲಿ ನಾಭಿ ಇದೆಯಲ್ವಾ, ನಾಭಿ ಬಂದು ಯಜ್ಞಕುಂಡ. ಈಗ ಇಲ್ಲೇನು ಆಹುತಿಗಳಾಗ್ತಾ ಇದೀವಿ ಅದು ಇಲ್ಲಿ ಹೋಗ್ತಾ ಇದೆ ಆಹುತಿಗಳು, ಇಲ್ಲಿ ಬರ್ನ್ ಆಗ್ತಾ ಇರೋದು ನಾಭಿಯಿಂದಾನೇ ಎಲ್ಲ ಇಡೀ ಯೂನಿವರ್ಸ್ಗೆ ಸೆಂಟರ್ ಬಂದು ನಾಭಿ.
ಅಲ್ಲಿಂದನೇ ಸ್ವರ ಉತ್ಪತ್ತಿ ಆಗೋದು. ಅದಕ್ಕೆ ಬೈಬಲ್ನಲ್ಲಿ ಏನ್ ಹೇಳ್ತಾರೆ, in the beginning was the word, the word was with God, the word became God. ಅಂದ್ರೆ ಶಬ್ದ ಉತ್ಪತ್ತಿ ಆಗುತ್ತೆ ನೋಡಿ, ಆ ಶಬ್ದ ಉತ್ಪತ್ತಿ ಜೊತೆನಲ್ಲಿ ಇಡೀ ಯೂನಿವರ್ಸ್ ಉತ್ಪತ್ತಿ ಆಗಿದೆ. ಸೊ ಆ ಮಹರ್ಷಿ ಮಹೇಶ್ ಯೋಗಿಗಳು ಏನ್ ಹೇಳ್ತಾರೆ, ಅಗ್ನಿ ಮೀಳೆ ಪುರೋಹಿತಂ ಅಂತ ಮೊದಲನೇ ಋಚ ಇದೆ ಋಗ್ವೇದದ್ದು. ಆ ಇಂದ ಗ, ಗ ಇಂದ ನ, ಅಗ್ನಿ, ಅಗ್ನಿ ಆಗ್ಬೇಕಲ್ವಾ, ಆ ಇಂದ ಗ ಆಗ್ಬೇಕು. ಅಲ್ಲೊಂದು ಗ್ಯಾಪ್ ಇದೆ, ಒಂದು ಗ್ಯಾಪ್ ಇದೆ, ಒಂದು ಗ್ಯಾಪ್ ಆಫ್ ಸೈಲೆನ್ಸ್ ಇದೆ, that is called transcendence. ಅದು ಅಲ್ಲಿಂದ ಇಡೀ ವಿಶ್ವ ಉತ್ಪತ್ತಿ ಆಗಿದೆ ಆ ಸೈಲೆನ್ಸ್ ಅಲ್ಲಿ. ಈಗ ನಾವೊಂದು ಮಂತ್ರ ತಗೊಳ್ತೀವಿ, ಈಗ ಯಾವ್ದೋ ಒಂದು ಬೀಜಾಕ್ಷರ ಹಿಂಗ್ ತಗೊಳ್ತೀವಿ, ಒಂದ್ಸಲ ತಗೋತೀವಿ, ಇನ್ನೊಂದ್ಸಲ ತಗೋತೀವಿ ನೋಡಿ, ಆ ಮಧ್ಯದಲ್ಲಿ ಒಂದು ಗ್ಯಾಪ್ ಆಫ್ ಸೈಲೆನ್ಸ್ ಇದೆ. ಆ gap of silence that is called transcendence, ಸಮಾಧಿ ಅಂತ ಹೇಳ್ತೀವಿ ನಾವು. ಅದರಲ್ಲಿ ಎಲ್ಲ ದೇವಿ ದೇವತೆಗಳಿದ್ದಾರೆ, ಅದರಲ್ಲಿ ಇಡೀ ವಿಶ್ವ ಇದೆ. ಯಾವುದೇ ಸಮಸ್ಯೆ ಪರಿಹಾರ ಬೇಕಂದ್ರೆ ನಾವು ಕೂತ್ಕೋಬೇಕು. ನಾವು ಕೂತ್ಕೊಂಡು ನಮ್ಮ ಒಳಗಡೆನೆ ನಾವೇನು ಯೋಚನೆ ಮಾಡ್ತೀವಿ ನೋಡಿ, ಅದು ಇಡೀ ಯೂನಿವರ್ಸ್ಗೆ ಹೋಗುತ್ತೆ. ಮೈಂಡ್ ಎಷ್ಟು ಫಾಸ್ಟಾಗಿ ಹೋಗುತ್ತೆ ಅಂತಂದ್ರೆ ಸೆಕೆಂಡ್ಸ್ ಅಲ್ಲಿ ಹೋಗುತ್ತೆ. ಈಗ ಯಾರೋ ಅಮೆರಿಕದಲ್ಲಿ ಇದ್ದಾರೆ, ಬೇಕಾದ್ರೆ ಯೋಚನೆ ಮಾಡಿ ನೋಡಿ ನೀವು, ಏನಪ್ಪಾ ಇವ್ರು ಏನಾದ್ರು ಅವ್ರು ಕಾಲ್ ಮಾಡ್ತಾರೆ, ಅದೇಂಗ್ ಕಾಲ್ ಮಾಡಿದ್ರು ಅವರು, ಈಗ ಯೋಚನೆ ಮಾಡಿದ್ರಿ, ಆ ಕ್ಷಣ ಹೋಗಿದೆ, ಆ ಥಾಟ್ ಅಲ್ಲಿಗೆ ಹೋಗಿದೆ ಅದು. ಸೊ ಅದು ಮನಸ್ಸು ಎಷ್ಟು ಇದಾಗ್ತಾ ಹೋಗುತ್ತೆ, ಟ್ರಾಂಕ್ವಿಲ್ ಆಗ್ತಾ ಹೋಗುತ್ತೆ ನೋಡಿ. ಈ ಪಾಪಗಳು ಇವೆಲ್ಲ ಇಲ್ಲ ಅಂತಂದ್ರೆ ಏನಾಗುತ್ತೆ, ಮನಸ್ಸು ಪ್ಯೂರ್ ಆಗುತ್ತೆ. ಅವಾಗ ನಮ್ಮ ಕೋರಿಕೆಗಳು, ನಮ್ಮ ಅಪೇಕ್ಷೆಗಳು ಈಡೇರುತ್ತೆ. ನಾವು ಹೋಮ ಮಾಡ್ತಾ ಇರೋ ಉದ್ದೇಶ ಅಷ್ಟೇ, ಬೇರೆ ಏನಿಲ್ಲ. ಈ ದೇವ್ರಿಗೆ ಒಳ್ಳೇದಾಗ್ಲಿ ಅಂತೆಲ್ಲ ಮಾಡ್ತಿರೋದು, ದೇವ್ರಿಗೆ ಒಳ್ಳೇದಾಗೇ ಆಗುತ್ತೆ, ಯಾಕಂದ್ರೆ ಅವ್ನು ದೇವ್ರು, ಅವನು ನಾವ್ ಹಾಕಿಲ್ಲ ಇನ್ನೊಬ್ರು ಮಾಡ್ತಾರೆ, ಏನ್ ತೊಂದರೆ ಇಲ್ಲ. ಅವ್ನು ಹೂವು ಹಾಕೋರು ಬೇಜಾನ್ ಜನ ಇದ್ದಾರೆ, ಅಥವಾ ಹೋಮ ಮಾಡೋರು ಬೇಜಾನ್ ಜನ ಇದ್ದಾರೆ. ಬಟ್ ನಾವು ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ನಮಗೇನ್ ಬರ್ಬೇಕು, ನೀವು ಅಪ್ಲಿಕೇಶನ್ ಹಾಕಿಲ್ಲ ಅಂದ್ರೆ ಹೆಂಗ್ ಸ್ಯಾಂಕ್ಷನ್ ಮಾಡ್ತಾರೆ ಅಲ್ವಾ? ಈಗ ಎಕ್ಸಾಮ್ಗೆ ಹೋದ್ರೆ ತಾನೇ ಮಾರ್ಕ್ಸ್ ಬರೋದು. ಸೊ ಎಕ್ಸಾಮ್ಗೆ ಬಂದಿಲ್ಲ, ಏನ್ ಮಾಡೋದು ಮತ್ತೆ? ಸೊ ಆದ್ರಿಂದ ಈ ಮಂತ್ರಗಳನ್ನ ಬರ್ಕೊಳ್ಳಿ, ದಯವಿಟ್ಟು ಬರ್ಕೊಂಡ್ಬಿಟ್ಟು ನೀವು ಮನೆಯಲ್ಲಿ ಅಭ್ಯಾಸ ಮಾಡಿ. ಈಗ ಏನಾಗುತ್ತೆ ಅಂದ್ರೆ ಬರೀ ನಮಗ್ ಮಾತ್ರ ಸೀಮಿತವಾಗಿಲ್ಲ ಈ ಮಂತ್ರಗಳು, ನಾಳೆ ನಮ್ಮ ಮಕ್ಕಳ ಭವಿಷ್ಯ, ಮೊಮ್ಮಕ್ಕಳು, ನೆಕ್ಸ್ಟ್ ಎಷ್ಟೋ ಜನರೇಷನ್ಗಳ ಭವಿಷ್ಯ ಆ ಮಂತ್ರದಲ್ಲಿದೆ. ಸೊ ಆದ್ರಿಂದ ನನ್ನ ಸಂಗೀತದ ಗುರುಗಳು ಒಂದು ಮಾತು ಹೇಳೋರು, ನೋಡಪ್ಪ ನಿಂಗೆ ಯಾಕೆ ಸಂಗೀತ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ ನೀನ್ ಕಲಿತ್ಯಾ ಅಂತಲ್ಲ, ಯಾರಿಗ್ ಗೊತ್ತು ನಾಳೆ ನೀನ್ ಮದುವೆ ಆಗ್ಬೋದು, ನಿನ್ ಮಕ್ಳಾಗ್ಬೋದು, ಅವ್ರಿಗೆ ಮಕ್ಳಾಗ್ಬೋದು, ಅವರಲ್ಲಿ ಯಾರಿಗೋ ಒಬ್ರಿಗೆ ಬರ್ಬೋದು. ನೋಡಿ ಅವ್ರು ಯೋಚನೆ ಮಾಡಿರೋದು. ಸೊ ಮಂತ್ರಗಳು ಹಂಗೇನೇನೆ, ಅದು ಲೀನಿಯೇಜ್.